ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. ಇಂದು ಸತ್ಸಂಗದ ಕೊನೆಯ ದಿನ. ಸುಮಾರು ಎಷ್ಟು ಒಂದು ಹತ್ತು ಹನ್ನೆರಡು ಸತ್ಸಂಗ ಅದು ಅನಿಸುತ್ತೆ ಮೋಸ್ಟ್ಲಿ. ಹ್ಞೂ ಹತ್ತು ಅದು ಹೆಚ್ಚಾಗಿದೆ. ಹ್ಞೂ ಹೌದಾ, ಭಾಳ ಸತ್ಸಂಗ ಆಗ್ಯಾವ. ಕೊನೆಯ ಸತ್ಸಂಗದ ಈ ದಿನದಂದು ಯೋಗ ಸಾಧನೆಯ ಮುಖ್ಯ ಅಂಗವಾದಂಥ ಯೋಗ ನಿದ್ರೆಯ ಬಗೆಗೆ ಹೇಳಬೇಕಾಗಿದೆ. ನಾನು ನಿನ್ನೆ ಒಂದು ಅದ್ಭುತವಾದ ಸತ್ಸಂಗದ ಪ್ರವಚನ ಮೂಡಿಬಂತು. ಅದರಲ್ಲಿ ಈ ನವರಂಧ್ರಗಳನ್ನು ಕುರಿತು, ನವರಂಧ್ರಗಳು, ದಶಮ ದಶಮರಂಧ್ರಗಳ ಕುರಿತು, ಆನಂತರ ಹಿಮಾಲಯದಲ್ಲಿ ಆಗತಕ್ಕಂಥ ಚಮತ್ಕಾರಿಕ ಆಶ್ರಮಗಳ ಕುರಿತು, ದೀರ್ಘಾಯುಷ್ಯದ ಕುರಿತು ಏನು ಹೇಳಿಲ್ಲ ಗುರೂಜಿಯವರು. ತುಂಬ ಒಂದು ಅದ್ಭುತವಾದ, ನೀವೆಲ್ಲೆಲ್ಲೂ ಕೇಳಿರದಂಥ ಆಶ್ರಮಗಳ ಜೊತೆ ಗಂಗಾಮಾಯಿದು, ಅಲ್ಲಿ ಸಾಧನಾ ಸನ್ಯಾಸಿಗಳು, ಅನೇಕ ವಿಷಯಗಳ ಬಗ್ಗೆ, ಮೌನಿ ಬಾಬಾ, ಆನಂತರ ಮನಸ್ಸಿನೊಂದಿಗೆ ಮಾತಾಡ್ತಕ್ಕಂಥ ಬಾಬಾಗಳು, ಗಂಗಾನ ಹನಿಯಲ್ಲಿ ಗುರೂಜಿಯವರ ಒಂದು ಅನುಭವಗಳು, ಇವನ್ನೆಲ್ಲವನ್ನು ನೀವು ಕೇಳಿದಿರಿ. ಅದೊಂದು ಪ್ರೀತಿ ರೆಕಾರ್ಡಿಂಗ್ ಮಾಡಿದ್ಲು, ಆದ್ರೆ ಬಂದೇ ಇಲ್ಲ ಅದು,
ಮಾಡಿ ಎರಡು ಮಾಡೈತ್ರಿ ಸರ್.
ಬಂದೇ ಇಲ್ಲ ಅದು ಪೂರ. ಅಂದರೆ ಈಕೆ ಏನು ಚಮತ್ಕಾರ ಮಾಡಿದ್ಲು ಯಾರಿಗೆ ಗೊತ್ತು, ಮಾಯ ಮಾಡತ್ತ.
ನೋಡಿ ಸರ್ ತಂದು ಕೊಟ್ಟರು, ನಾನು ಹಂಗೆ ಹಿಡ್ಕೊಂಡೆ.
ಗುರುಗಳ ಇದು ಅಷ್ಟ ಬಂದತಿ, ಇದು ವಯಸ್ಸ ಮಾಯ ಆಗಿಬಿಡ್ತದೆ, ವಯಸ್ಸ ಬಂದಿಲ್ಲ ಅದು. ನಲವತ್ತೇಳು ನಿಮಿಷ ಹೇಳಿ ವಿಡಿಯೋ.